ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಏನು ಮಾಡ್ಬೋದು ಅಂದರೆ, ನಿಮ್ಗೆ ಆವಾಗಲೇ ಹೇಳಿದೆ, ಅದು ನಮ್ಮ ಇಮ್ಯೂನ್ ಸಿಸ್ಟಮ್ ಹಾಳಾಗ್ಬಿಟ್ಟು ಬರೋ ಬರೋ ಚ ಅಂದರೆ ಆಯುರ್ವೇದದಲ್ಲಿ ಏನು ಓಜೋಕ್ಷಯ ಅಥವಾ ಧಾತುಕ್ಷಯ ಅಂತೀವಿ, ಅದನ್ನೇ ಮಾಡರ್ನ್ ಪ್ರಕಾರ.
ಹ್ಮ್ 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 ಹ್ಮ್
ಸೊ ನಮ್ಮ ಇಮ್ಯೂನ್ ಸಿಸ್ಟಮು ಮಿಸ್ಟೇಕ್ ಆಗಿ ನಮ್ಮಲ್ಲ ನಾಯಿ ಸಾಕಿದ್ದೀವಿ, ಅದೇನು ಮಾಡಬೇಕು, ಬಂದಾಗ ಬೊಗಳ್ಬೇಕು, ಯಾರೋ ಕಳ್ಳರು ಬಂದರೆ ಇದು ಮಾಡಬೇಕು.
ಹ್ಮ್ ಹೌದು.
ಆ ನಾಯಿ ನಮಗೆ ಕಚ್ಚಿದ್ರೆ ಇದೇ ಏನು ಇನ್ಸು ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಗೆ ಅಟ್ಯಾಕ್ ಮಾಡೋದು ಅಂದರೆ, ನಾವು ನಮ್ಮ ಸುತ್ತ ಒಂದು ಸುದರ್ಶನ ಚಕ್ರವನ್ನು ಇಟ್ಕೊಂಡಿದ್ದೀವಿ.
ಹಾಂ <laughs>
ಅದು ಸುದರ್ಶನ ಚಕ್ರ ಯಾಕೆ ಬೇರೆಯವ್ರನ್ನ ಕಾಪಾಡೋದಕ್ಕೋಸ್ಕರ ನಾವು ಸಹ ನಾಯಿ ಸಾಕಿರೋದು, ಬೇರೆಯವ್ರು ನಮ್ಮರು ಅದು ನಮ್ಮನ್ನೇ ಅಟ್ಯಾಕ್ ಮಾಡಿದ್ರೆ ಏನಾಗುತ್ತೆ, ಆವಾಗ ಈ ಥರದ ಕಾಯಿಲೆಗಳು ಬರುತ್ತೆ, ಟೈಪ್ ಒನ್ diabetes ಬರುತ್ತೆ.
ಹೌದು, ಬರುತ್ತೆ. Yes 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 yes
ರೋಗಿಗಳು ಅಥವಾ ಯಾರು diabetes ಟೈಪ್ ಒನ್ ಅವ್ರದ್ದು ಕೂಡ ಪ್ರಯತ್ನ ಬೇಕು. ಅವ್ರು ಫಸ್ಟು ಜೀವನ ಕ್ರಮವನ್ನು ಸರಿ ಮಾಡ್ಕೊಬೇಕು.
okay okay ಹಾಂ
ನಾವು ನೋಡಿ, ಮೊದಲನೇದಾಗಿ ನಮ್ಗೆ ಯಾಕೆ ಇಷ್ಟೊಂದು ಬರುತ್ತೆ ಅಂದರೆ, ನಾನು ಫಸ್ಟು ನಿಮ್ಮೊಂದು ಕೆಮಿಕಲ್ ವಿಷಯ ಹೇಳಿದೆ.
ಹಾಂ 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 ಹೌದು,
ಎರಡನೇದಾಗಿ ನಾವು ತಿನ್ನೋ ಆಹಾರ, ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ಈಗ ಫ್ಯಾಮಿಲಿಯಲ್ಲಿ diabetes ಇದೆ ಅಂತ ಗೊತ್ತಿದ್ದ ಮೇಲೆ ಮನೇಲಿ ಯಾಕೆ ನೀವು ನೂಡಲ್ಸ್ ಕೊಡಬೇಕು ಅಥವಾ ಏನೇನೋ ಬರ್ತದೆ, ಹಾಂ ಮನೇಲೇ ಅಲ್ಲ, ಹೊರಗಡೆ ಹೋಗಿ ತಿನ್ನೋದು ಬೇರೆ, ಮನೇಲೇ ಪ್ಯಾಕೆಟ್ ಗಟ್ಟಲೆ ನೂಡಲ್ಸ್ ತಂದು ಮೈದಾ ಮೈದಾ ಬೇಸ್ ಮಾಡಿರೋ ಹಾಂ ನೂಡಲ್ಸು, ಪಾಸ್ತಾ, ಏನೇನೋ ಚೈನೀಸ್ ಫುಡ್ಗಳು.
ಜಂಕ್, ಹೌದು. ಹ್ಞೂ ಹ್ಞೂ ಜಂಕ್ ಫುಡ್ಗಳು. ಎಸ್, ಹೌದು. ಹಾಂ <laughs> ಹೌದು, ಕೇಳಿದ್ರೆ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂತೀವಿ ಅಂತಾರೆ.
ಅಲ್ಲ ರೀ, ನಮ್ಮ ದೇಶ ಭಾರತ, ನಾವು ಇರೋದು ಭಾರತದಲ್ಲಿ, ಒಂದೊಂದು ರೀಜನ್ನಿಗೂ ನಮ್ಮ ಆಹಾರ ವ್ಯತ್ಯಾಸ ಆಗುತ್ತೆ. Karnataka ದಲ್ಲಿ ಉತ್ತರ Karnataka ದಲ್ಲಿ ತಿಂದಿದ್ದು ನಮಗೆ ತಿನ್ನೋಕ್ಕಾಗತ್ತಾ? ನಿಮ್ಮ ಸ ದಕ್ಷಿಣ ಕನ್ನಡದಲ್ಲಿ ತಿಂದಿದ್ದು ನಾವು ತಿನ್ನೋಕ್ಕಾಗಲ್ಲ. ನಮ್ಮ ನಾವು ಎಲ್ಲಿ ವಾಸಿಸ್ತೀವಿ ಅಲ್ಲಿ ದೇವರು ನಮ್ಗೆ ಏನು ಕೊಟ್ಟಿದ್ದಾರೆ ಅದು ನಾವು ತಿನ್ನಬೇಕು.
ತಿನ್ನಬೇಕು.
ಅದು ಬಿಟ್ಟು ಯಾವ್ಯಾವುದೋ ಆಹಾರಗಳನ್ನು ತಿನ್ನೋದ್ರೆ, ಗೋಬಿ ಮಂಚೂರಿ ತಿನ್ನೋದು ಅಥವಾ ಹೊರಗಡೆ ಆಹಾರ ತಿನ್ನೋದು, ಅಥವಾ ಈಗೇನು ನಮ್ಮ ವೆಸ್ಟರ್ನ್ ಫುಡ್ ಇದೆಯಲ್ಲ, ಈ ಬರ್ಗರು, ಪಿಜ್ಜಾ ಇವೆಲ್ಲ ಏನಿದೆಯಾ ಈ ಥರದನ್ನು ಜಾಸ್ತಿ, ಅವೆಲ್ಲ ಅವೆಲ್ಲ ನಮ್ಮ ಫುಡ್, ನಮ್ಮ ಆಹಾರವೇ ಅಲ್ಲ.
ಹ್ಞೂ ಎಸ್ ಎಸ್
ಈ ಥರದ ಆಹಾರಗಳನ್ನು ತಿನ್ನೋದು ಕೂಡ ಫಸ್ಟ್ ಮೊದಲು ಅದನ್ನ ಅವಾಯ್ಡ್ ಮಾಡಬೇಕು ಅದು.
ಓಕೆ ಓಕೆ
ಆಮೇಲೆ ನಮ್ಮಲ್ಲಿ ಆಲ್ರೆಡಿ ನಮ್ಮಲ್ಲಿ ನಮ್ಮ ಜೀನ್ಸಲ್ಲಿ ನಮ್ಮ ಫ್ಯಾಮಿಲಿ diabetes ಇದೆ, ಚಿಕ್ಕದಿಂದನೇ ಮಕ್ಕಳಿಗೆ ಸಕ್ಕರೆಯಿಂದ ಮಾಡಿರೋ ತಿಂಡಿಗಳು, ಮೈದಾಯಿಂದ ಮಾಡಿರೋ ತಿಂಡಿಗಳು, ಅತಿಯಾದ ಸಿಹಿ ಪದಾರ್ಥ, ಕರಿದ ತಿಂಡಿಗಳು, ಬಜ್ಜಿ, ಬೋಂಡ, ಇದನ್ನು ನಾವು ಅವಾಯ್ಡ್ ಮಾಡಬೇಕು. ಫ ಮೊದಲು ಇಲ್ಲಿ ಇಲ್ಲಿಂದ ಶುರು ಮಾಡಬೇಕು.
ಅವಾಯ್ಡ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಒಂದು ನಮ್ಮಲ್ಲಿ ಆಯುರ್ವೇದದಲ್ಲಿ ಏನು ಹೇಳ್ತೀವಿ ಅಂತಂದರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಅಂದರೆ ಮೊದಲು ನಾವು ಆರೋಗ್ಯವಂತರಾಗಿದ್ದರೂ ಆರೋಗ್ಯವಂತರ ಉಳಿಬೇಕು, ಆಮೇಲೆ ಆತುರಸ್ಯ ರೋಗ ಪ್ರಶಮನಂ, ಅಂದರೆ ಆಮೇಲೆ ಕಾಯಿಲೆ ಬಂದಿದ್ದನ್ನು ಟ್ರೀಟ್ ಮಾಡಬೇಕು.
ಹೌದು, Correct correct.
So ನಾವು ಅದನ್ನು ಅವ ಅದನ್ನು ಫಸ್ಟ್ ಬರೋದಿದ್ದಂಗೆ ತಡೆಯೋದು ಮುಖ್ಯ.
ಹೌದು.
ಬಂದುಬಿಟ್ಟಿದೆ ಇವೆಲ್ಲ ನಾವು ಮಾಡ್ದು, ಬೇಡದಿದ್ದು ಮಾಡ್ದು, ನಾವು ಆ ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ, ನಮ್ಮ ಆಹಾರ ಸರಿ ಇಲ್ಲ, ಬಂತು.
ಹ್ಞೂ
ಬಂದ ಮೇಲೆ ಏನು ಮಾಡ್ಬೋದು, ಆಲ್ರೆಡಿ ಇನ್ಸುಲಿನ್ ತೊಗೊತಿದ್ದಾರೆ ಅಂದರೂ ಕೂಡ ಇನ್ಸುಲಿಂದ ಹೊರಗೆ ಬರೋಕ್ಕೆ ನಮ್ಮ ಫಸ್ಟು ನಾನು ಹೇಳಿದೆ, ನಮ್ಮ ಜೀವನ ಶೈಲಿ ಬದಲಾಯಿಸಬೇಕು, ಸ್ವಲ್ಪ ಯೋಗಾಸನಗಳು ಮಾಡಬೇಕು, ವ್ಯಾಯಾಮ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ತಲೆಯಲ್ಲಿ ನಮ್ಮದೇನು ಮಾನಸಿಕವಾಗಿ ಏನಾದರೂ ಕ್ಷೋಭೆ ಇದ್ದರೆ ಅಥವಾ ಚಿಂತೆ ಇದ್ದರೆ, ಆ್ಯಂಗ್ಸೈಟಿ ಅದು ಅದನ್ನು ಕಡಿಮೆ ಮಾಡ್ಕೋಬೇಕು, ಯೋಗ ಪ್ರಾಣಾಯಾಮ ಇದು ಮಾಡಬೇಕು. ಅದಾದಮೇಲೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗೋಂಥ ಆಯುರ್ವೇದ ಔಷಧಿಗಳು ಯಾವ್ದಾದ್ರು ಇದೆಯಾ?
ಹ್ಞೂ ಓಕೆ.
ಇದೇ ಇದೆ. ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ನಿಶಾ ಆಮಲಕ್ಕಿ, ಅರಿಶಿಣ, ನೆಲ್ಲಿಕಾಯಿ ಇವು ನಿಜ ನೂರಕ್ಕೆ ನೂರು ಇಮ್ಯುನಿಟಿ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ.
ಹ್ಞೂ ಹ್ಞೂ ಎಸ್ ಎಸ್
ಹಾಗೆ ನಮ್ಮಲ್ಲಿ ನಾವೇನು ಹೇಳ್ತೀವಿ, ತ್ರಿಫಲ, ನೆಲ್ಲಿಕಾಯಿ, ಅಳಲೆಕಾಯಿ, ತಾರಕಾಯಿ, ತ್ರಿಫಲ ಚೂರ್ಣವನ್ನು ನಾವು ಬಳಸ್ಬೋದು.
ತ್ರಿಫಲ. ಹ್ಞೂ ಹ್ಞೂ
ಹಾಗೆ ತುಂಬ ತೆಳ್ಳಗಿದ್ದಾರೆ, ವೀಕ್ ಇದ್ದಾರೆ ಅಂದರೆ ಅಶ್ವಗಂಧ, ಅಶ್ವಗಂಧ ಚೂರ್ಣ ಬರುತ್ತೆ. ಅಶ್ವ ನಮ್ಮಲ್ಲೇ ನೀವು ಅಶ್ವಗಂಧ ಚೂರ್ಣ ಸಿಗುತ್ತೆ.
ಹೌದು ಹೌದು ಹೌದು.
ನಾವು ಸಾವಯವವಾಗಿ ಬೆಳೆದ ಅಶ್ವಗಂಧ ಅಶ್ವಗಂಧ ಚೂರ್ಣ ಅಥವಾ ಅಶ್ವಗಂಧ ಟ್ಯಾಬ್ಲೆಟ್ಟು ಈ ಥರದನ್ನು ತೊಗೊಂಡು, ಮತ್ತು ಏಕನಾಯಕ ನಾವು ಹೇಳಿದ್ರೆ ಸಪ್ತರಂಗಿ ಏಕನಾಯಕದ ಲೀಫ್ ಬರುತ್ತೆ, ಲೀಫ್ದು ಟೀ ಮಾಡ್ಕೊಂಡು ಕುಡಿಬೋದು.
ಹ್ಞೂ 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 ಹಾಂ
ಈ ಥರದ ಔಷಧಿಗಳನ್ನ ತೊಗೊಳ್ತಾ, ಇದು ಆಹಾರದ ಥರ ತೊಗೊಬೇಕು ಅಲ್ಲ, ಔಷಧಿ ಒಂದು ಕಡೆ ಇರಲಿ, ಆಹಾರದ ಥರ ತಗೊಂಡು ಜೀವನ ಕ್ರಮ ಬದಲಾಯಿಸ್ಕೊಂಡು ತೊಗೊಳ್ತಾ ಹೋದರೆ ಇನ್ಸುಲಿನ್ ಏನು ಪ್ರಮಾಣ ಇರುತ್ತಲ್ಲ, ಉದಾಹರಣೆ ಬೆಳಿಗ್ಗೆ ಇಪ್ಪತ್ತು ಯೂನಿಟ್, ಸಂಜೆ ಇಪ್ಪತ್ತು ಯೂನಿಟ್ ತೊಗೊಳ್ತಾನೆ, ಅದು ಹದಿನೈದು ಯೂನಿಟ್ ಈ ಥರದ್ದು, ಹತ್ತು ಯೂನಿಟ್ ಈ ಥರದ್ದು, ಆಮ್ ಹಾಂ ಆಮೇಲೆ ಆ ಟ್ಯಾಬ್ಲೆಟಿಗೆ ಬರೋದು.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಕಮ್ಮಿ ಮಾಡ್ತಾ ಬರೋದು. ಹ್ಞೂ ಓಕೆ.
ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ತೊಗೊಳ್ತಾ ಬಂದರೆ ಖಂಡಿತವಾಗಿಯೂ ಬರೋಕ್ಕಾಗಲ್ಲ ಅಂತಿಲ್ಲ, ಬಂದವರು ನಾನು ನೋಡಿದ್ದೀನಿ.
ಹಾಂ ಹಾಂ ಹೌದು. ಈಗ ಸದ್ಯಕ್ಕೆ ನೀವು ಡಯಾಕಾಮ್ ಅಂತ ಹೇಳಿಬಿಟ್ಟು ಒಂದು ಇದನ್ನ ಯಾರು ಶುಗರ್ ಪೇಷಂಟ್ ಬರ್ತಾರೆ ಅವ್ರಿಗೆ ಕೊಡ್ತಾ ಇದ್ದೀರಾ.
ಹಾಂ,
ಇದರಿಂದ ಹೊರಗೆ ಬಂದವರು ತುಂಬಾ ಜನ ಇದ್ದಾರಲ್ವಾ?
ಭಾಳಷ್ಟು ಭಾಳಷ್ಟು ಜನ ಇದ್ದಾರೆ ನೋಡಿ.
ಹಾಂ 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 ಹಾಂ
ಮೊನ್ನೆ ಒಬ್ಬರು ಪೇಷಂಟು, ಒಂದು ವಾಯ್ಸ್, ಎಂಬತ್ತೊಂದು ವರ್ಷ, ಶಿವಮೊಗ್ಗದವರು, ಏಯ್ಟಿ ಒನ್, ಎಂಬತ್ತೊಂದು ವರ್ಷ.
ಹಾಂ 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 ಹಾಂ
ಅವ್ರು ಸುಮಾರು ನನ್ನ ಹತ್ರ ಒಂದು ಎಂಟು ಹತ್ತು ವರ್ಷದಿಂದ ಡಯಾಕಾಮ್ ತೊಗೊತಿದ್ರು ಪೌಡರು.
ಓಕೆ ಓಕೆ.
ಮೊನ್ನೆ ನನಗೆ ಫೋನ್ ಮಾಡಿ ಹೇಳಿದ್ರು, ಸರ್ ನನಗೊಂದು ನನ್ನ ನನ್ನ ಸ್ನೇಹಿತರೆಲ್ಲ ಹೇಳ್ತಾರೆ, ನೀನು ಹೆಂಗಪ್ಪ ಡಯಾಬಿಟೀಸಿಂದ ಹೊರಗೆ ಬಂದಿ ಅಂತ.
ಹಾಂ ಹಾಂ
ಪೇಷಂಟ್ ಹೆಸರು ಹೆಸರು ಕೂಡ ನಂಗೆ ಗೊತ್ತು, ಬೇಕಾದ್ರೆ ನೀವು ಹೇಳುವ ಅವ್ರ ಹತ್ರನೇ ಬೇಕಾದ್ರೆ ಒಂದು ಅವ್ರದ್ದು ವಾ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಹಾಂ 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 ಓಕೆ.
ತುಂಬ ಖುಷಿ, ಎಂಬತ್ತೊಂದು ವರ್ಷ ಆರೋಗ್ಯವಾಗಿದ್ದಾರೆ, ಆರು ತಿಂಗಳಾಯಿತು, ಯಾವುದೇ ಮೆಡಿಸಿನ್ ಇಲ್ಲ, ಬರೀ ನಮ್ಮ ಡಯಾಕಾಮನ್ನು ಅವ್ರು ಸುಮಾರು ಒಂದು ಆರು ಏಳು ವರ್ಷ ತೊಗೊಂಡಿದ್ರು.
ಹಾಂ ಯಾವುದೇ ಮೆಡಿಸಿನ್ ಇಲ್ಲ. ಹಾಂ
ಅದು ಬಿಟ್ಟು ಬೇರೆ ಏನೂ ಮೆಡಿಸಿನ್ ತೊಗೊಂಡಿಲ್ಲ, ಬರೀ ಡಯಾಕಾಮ್ ಪೌಡರ್ ತೊಗೊಂಡು ಆರು ಏಳು ವರ್ಷ ತೊಗೊಂಡಿದ್ರು.
ಓಕೆ. ಹಾಂ ಹಾಂ ಓಕೆ.
ಈಗ ಅವರು diabetes ಇಲ್ಲ. ಸೊ ಇದು ಮತ್ತು ಎಷ್ಟೋ ಜನ ಪೇಷಂಟ್ಗಳು ನನ್ನ ಹತ್ರ ಬೇರೆ ಯಾವುದೇ ಅಲೋಪತಿ ಔಷಧಿ ಇಲ್ಲದೆ ಬರೀ ಡಯಾಕಾಮ್ ಒಂದೇ ಅಂತಲ್ಲ, ಅದು ಬಿಟ್ಟು ಕೂಡ ನಾವು ಅವ್ರನ್ನ ನೋಡಿಬಿಟ್ಟು ಏನು ಕೊಡ್ಬೋದು ಅಂತ ಹೇಳಿದ್ನಲ್ಲ, ಎರಡು ಥರ ನಾವು ಟ್ರೀಟ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ಒಬೇಸ್ ಇದ್ದು ದಪ್ಪ ಇದ್ದರೆ ಆ ಥರದವರಿಗೆ ನಾವು ಡಯಾಕಾಮ್ ಕೊಡ್ತೀವಿ, ತೆಳು ಇದ್ದವರಿಗೆ ಬೇರೆ ಥರ ಔಷಧಿಗಳು ಕೊಡ್ತೀವಿ, ಅಥವಾ ಅವರಿಗೆ ಅಶ್ವಗಂಧ ಸೇರಿಸ್ಕೊಡ್ತೀವಿ, ಇಲ್ಲ ತ್ರಿಫಲ ಸೇರಿಸ್ಕೊಡ್ತೀವಿ.
ಹೌದು. ಹ್ಞೂ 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 ಹೌದು ಹೌದು. ಈ ಡಯಾಕಾಮಲ್ಲಿ ಏನೇನಿದೆ ಅನ್ನೋದನ್ನ ಒಂದ್ಸಲ ಹೇಳ್ಬಿಡಿ ಸರ್, ಯಾಕಂದ್ರೆ ಜನಕ್ಕೆ ಅದು ಅರ್ಥ ಆಗಬೇಕು.
ಡಯಾಕಾಮಲ್ಲಿ ಹಾಂ
ಯಾಕೆ ಸುಮ್ಮನೆ ಏನೋ ಡಾಕ್ಟರ್ ಕೊಡ್ತಾರೆ ಅದನ್ನ ನಾವು ತಗೊಂತೀವಲ್ಲ, ತಗೊಂಡ್ರೆ ಅದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರಬೇಕು.
ಇಲ್ಲ, ಡಯಾಕಾಮಲ್ಲಿ ಡಯಾಕಾಮಲ್ಲಿ ಏನು ಮಾಡ್ತೀವಿ, ಹದಿನೈದು ಔಷಧಿ ಹಾಕ್ತೀವಲ್ಲ, ಡಯಾಕಾಮಲ್ಲಿರೋ ಕೆಲವು ಔಷಧಿಗಳು ಪ್ಯಾನ್ಕ್ರಿಯಾಸನ್ನು ಸ್ಟಿಮ್ಯುಲೇಟ್ ಮಾಡಿಬಿಟ್ಟು ಅದರ ಇನ್ಸುಲಿನ್ ಪ್ರೊಡಕ್ಷನನ್ನು ಜಾಸ್ತಿ ಮಾಡೋಕ್ಕೆ ಮಾಡುತ್ತೆ.
ಓಕೆ. ಹಾಂ ಓಕೆ.
ಇನ್ನು ಕೆಲವು ಔಷಧಿಗಳು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡುತ್ತೆ.
ಓಕೆ.
ಇನ್ನು ಕೆಲವು ಔಷಧಿಗಳು ಡಯಾಕಾಮ್ ಕಾಂಪ್ಲಿ ಡಯಾಬಿಟಿಸಿಂದ ಬರೋ ಕಾಂಪ್ಲಿಕೇಶನ್ಸ್ ಅಂದರೆ ರೀನಲ್ ತೊಂದರೆ ಇರ್ಬೋದು, ಅಥವಾ ನರಗಳ ತೊಂದರೆ, ನ್ಯೂರೈಟಿಸ್ ಇರ್ಬೋದು, ಅಥವಾ ಕಣ್ಣಿನ ತೊಂದರೆಗಳು ಬರುತ್ತೆ, ರೆಟಿನೋಪತಿ ಇರ್ಬೋದು.
ಹಾಂ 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 ಹ್ಞೂ ಹ್ಞೂ ಓಕೆ.
ಆಮೇಲೆ ಅದರಲ್ಲಿ ಬೇವಿನ ತೊಗಟೆ ಇರೋದ್ರಿಂದ ಸ್ಕಿನ್ ಇನ್ಫೆಕ್ಷನ್, ಭಾಳಷ್ಟು ಜನಕ್ಕೆ diabetes ಅಲ್ಸರ್ ಆಗುತ್ತೆ, ಗಾಯ ಆಗುತ್ತೆ, ಈ ಥರದನ್ನೆಲ್ಲ ಕಡಿಮೆ ಮಾಡುತ್ತೆ.
ಹಾಂ ಓಕೆ.
ಆಮೇಲೆ ನೋಡಿ, ನೀವು ಯಾರೂ ಕೂಡ ನೀವು ದಿನ ಒಂಚೂರು ನೆಲ್ಲಿಕಾಯಿ ತಿನ್ನಿದ್ರೆ ಯಾರಿಗೂ ತಿನ್ನೋಕ್ಕೆ ಸಾಧ್ಯ ಇಲ್ಲ, ದಿನ ಇನ್ನೇನು ಅಳಲೆಕಾಯಿ ತಿನ್ನಿದ್ರೆ ತಿನ್ನೋಕ್ಕಾಗಲ್ಲ, ದಿನ ತ್ರಿಫಲ ತೊಗೊಳ್ಳಿ, ಯಾರೂ ತೊಗೊಳಲ್ಲ, ನಮ್ಮ ಆಹಾರದಲ್ಲಿ ಇಲ್ಲ.
ಹಾಂ ತಿನ್ನಕ್ಕೆ ಸಾಧ್ಯ.
ಇನ್ನೊಂದು ನಾವು ಏನು ಹೆಮ್ಮೆ ಪಟ್ಕೊಬೇಕು ಅಂದರೆ ಆಯುರ್ವೇದ ಔಷಧಿಗಳು ಬಹಳಷ್ಟು ಔಷಧಿಗಳು ಯಾರಿಗೂ ಕೆಮಿಕಲ್ ಹಾಕಿ ಬೆಳೆಸಲ್ಲ.
ಹೌದು.
ಇವೆಲ್ಲ ನಮ್ಮ ಫಾರೆಸ್ಟ್ ಉತ್ಪನ್ನಗಳು, ಕಾಡಲ್ಲಿ ಸಿಗೋಂಥ ಉತ್ಪನ್ನಗಳು ಅದನ್ನೇ ಬಳಸೋದ್ರಿಂದ ಇದರಲ್ಲಿ ಯಾವುದೇ ರಾಸಾಯನಿಕಗಳು ಇರೋದಿಲ್ಲ.
ಹ್ಮ್ ಇರೋದಿಲ್ಲ.
ಎಷ್ಟೋ ಜನ ನೀವು ಅಂತಾರೆ ಆಯುರ್ವೇದ ಔಷಧಿಗಳಲ್ಲಿ ಲೆಡ್ ಇರುತ್ತೆ, ಅರ್ಸೆನಿಕ್ ಇರುತ್ತೆ, ಅದಿರುತ್ತೆ, ಇದಿರುತ್ತೆ.
ಹಾಂ,
ನಾವು ತಿನ್ನೋ ತರಕಾರಿಯಲ್ಲಿ ಅದರಲ್ಲಂತ ಹತ್ತರಷ್ಟಿರುತ್ತೆ.
ಹೌದು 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 ಹೌದು.
ಆಮೇಲೆ ನ್ಯಾಚುರಲ್ ಆಗಿ ಅದರಲ್ಲಿರೋ ಕೆಮಿಕಲ್ಗಳೇನಾದ್ರು ಇದ್ದರೆ ಅದು ಖಂಡಿತವಾಗಿಯೂ ಕಿಡ್ನಿ ತೊಂದರೆ.